ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಜೋರು ಮಳೆ ಎಲ್ಲ ಬರ್ತಾ ಉಂಟು. ಆದರೂ ಆ ಎಡೆಗೆ ನಾನೀಗ ಹೋಗ್ತಾ ಇದ್ದೇನೆ. ಎಲ್ಲಿಗಂತಂದರೆ ನಮ್ಮ ನಂದುಗೆ ಹತ್ತನೇ ಕ್ಲಾಸ್ ಪಾಸಾಗಿದ್ದಕ್ಕೆ ಮತ್ತು ಒಂದು ಸಣ್ಣ ಒಂದು ಮೂಮೆಂಟ್ ಉಂಟು ನಮ್ಮ ಜಾತಿ ಸಂಘದ್ದು, ಹಾಗೆ ಅದಕ್ಕೂ ಹೋಗ್ತಾ ಇದ್ದೇನೆ. ಹಾಗೆ ಅದಕ್ಕೆ ಹೋಗುವ ಮೊದಲು ಈಗ ಮಗಳು ಬರ್ತಾ ಇದ್ದಾಳೆ, ಅಂದರೆ ಹಾಸ್ಟೆಲಿಂದ ಮಗಳು ಬರ್ತಾಳೆ. ಹಾಗೆ ರೈಲ್ವೆ ಸ್ಟೇಷನಿಗೆ ಅವಳಿಗೆ ಕರೆದುಕೊಂಡು ಅಲ್ಲಿಂದ ನಾವೀಗ ಅಂದರೆ ಸೆಲೆಬ್ರೇಟ್ ಆಗುವ ಆ ಒಂದು ಸಣ್ಣ ಒಂದು ಕ್ಲಬ್ಬಿನಲ್ಲಿ ಕಾರ್ಯಕ್ರಮ. ಯಾಕಂದರೆ ಈ ವರ್ಷ ತುಂಬ ಗ್ರ್ಯಾಂಡೆಲ್ಲ ಮಾಡೋದಿಲ್ಲ, ಯಾಕಂದರೆ ನಮ್ಮ ಒಂದು ಜಾತಿ ಸಂಘದ ಒಬ್ಬರು ಈ ಸಲ ನಿಧನರಾಗಿದ್ದಾರೆ, ಹಾಗೆ ಸಣ್ಣ ಮಟ್ಟಿಗೆ ಮಾಡೋದು. ಈಗ ನಾವು ಹೋಗ್ತಾ ಇದ್ದೇವೆ. ಹಾಗೆ ನೋಡಿ, ಮಗಳು ರೈಲ್ವೆ ಸ್ಟೇಷನ್ ಮುಟ್ಟಿದೆವು, ಮಗಳು ಬಂದಳು. ಹಾಗೆ ಮತ್ತು ಈಗ ಅಲ್ಲಿ ಕಾರ್ಯಕ್ರಮಕ್ಕೆ ಅಂದರೆ ಆಯಿತು, ಈಗ ಹೊತ್ತಾಯಿತು, ಗಂಟೆ ಎರಡೂವರೆ, ಎರಡು ಎರಡು ಮುಕ್ಕಾಲು ಆಯಿತು ಗಂಟೆ. ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ಈಗ ಅಲ್ಲಿ ಇಷ್ಟು ಒಂದು ಸ್ಟಾರ್ಟ್ ಆಗಿರ್ಬೋದು ಕಾರ್ಯಕ್ರಮ. ಅಂದರೆ ಮತ್ತು ಅಂದರೆ ನಮಗೆ ಸ್ವಲ್ಪ ಟ್ರೈನ್ ಸ್ವಲ್ಪ ಒಂದು ಐದು ನಿಮಿಷ ಲೇಟ್ ಆಯಿತು. ಹಾಗೆ ಈಗ ಅಲ್ಲಿ ಕಾರ್ಯಕ್ರಮ ಆಗುವ ಆ ಒಂದು ಇದು ನಾನು ತೋರಿಸ್ತೇನೆ.
ಮಾತಂಗವದನ ನಮೋಸ್ತುತೇ ಮಹಾಗಣಪತಿ ನಮೋಸ್ತುತೇ. ಆದಿಪೂಜಿತ ಗಣನಾಥ ಆನಂದದಾಯಕ ಗಣನಾಥ ಆದಿಪೂ ಗಣನಾಥ ಪ್ರಥಮ ವಂದನ ಪ್ರಣವಕಾರ ಪ್ರಥಮ ವಂದನ.
ಸ್ವಾಗತ ಭಾಷಣವನ್ನು.
ಸಭೆಯ ಕಾರ್ಯಕ್ರಮದಂದು ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಇಂದಿನ ಕಾರ್ಯ ಕಾರ್ಯಕ್ರಮಕ್ಕೆ ನಮ್ಮ ಕಮಲಾಕ್ಷ ಅಣಂಗೂರವರು ಅಧ್ಯಕ್ಷರಾಗಿ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಉಮೇಶ್ ಕುಂಬಳೆ, ಅದೇ ರೀತಿ ಪ್ರದೀಪ್ ಬೇಕಲ್, ಅದೇ ರೀತಿ ರಾಜೇಶ್ ಚಂದ್ರ, ಅದೇ ರೀತಿ ಭಾರತಿ ಜಗದೀಶ್. ಹಾಗೂ.
ಒಂದು ಅವರ ಸ್ಥಾನವನ್ನು ವಹಿಸಿಕೊಂಡಾಗ ಅದೇ ಕೂಡಲೇ ಒಂದು ಲಕ್ಷವನ್ನು ಕೊಟ್ಟು ನಮ್ಮ ಸಮಾಜದ ಹಿರಿಯರಿಗೆ ಎರಡು ಸೀರೆಗಳನ್ನು ಕೊಡುವಂಥ ಒಂದು ಭಾಗ್ಯವನ್ನು ಅವರು ಒದಗಿಸಿಕೊಟ್ಟಿದ್ದಾರೆ. ಹಾಗೆ ಅದು ಹನ್ನೊಂದು ಉಪಸಂಘಗಳಿಗೂ ಕೂಡ ವಿತರಣೆ ಆಗಲಿದೆ. ಅದು ಐದು ಆರು ಮೂರು ನಾಲ್ಕು ವರ್ಷಗಳಾದವು ಆ ಒಂದು ಕಾರ್ಯಕ್ರಮ ಮರೆಯುವಂತಿಲ್ಲ. ಅವರು ಈಗಲೂ ಕೂಡ ನಮ್ಮ ಕಣ್ಣ ಮುಂದೆ ನಿಂತಿದ್ದಾರೆ ಎಂಬುದ ಎಂಬ ಭಾವನೆ.
ದೀಪಮೂಲೆ ಸ್ಥಿತೋ ಬ್ರಹ್ಮ ದೀಪಮಧ್ಯೆ ಜನಾರ್ದನ ದೀಪಾಗ್ರೇ ಶಂಕರ ಪ್ರೋಕ್ತ ಸಂಧ್ಯಾ ಜ್ಯೋತಿರ್ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಗುಣಸಂಪದಾ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿರ್ನಮೋಸ್ತುತೆ.
ಅವರೇ, ಅದೇ ರೀತಿಯಲ್ಲಿ ವೇದಿಕೆಯಲ್ಲಿರುವ ಇಂದಿನ ಕಾರ್ಯಕ್ರಮ ಉದ್ಘಾಟಕರಾಗಿರುವಂತಹ ಶ್ರೀಯುತ ಉಮೇಶ್ ರಾವ್ ಅವರೇ, ಅದೇ ರೀತಿಯಲ್ಲಿ ನಮ್ಮ ಉದಯವಾಣಿ ಪತ್ರಿಕೆ ಸಂಪಾದಕರಾಗಿರುವಂತಹ ಶ್ರೀಯುತ
ಅನಂಗೂರು ಇದರ ವಾರ್ಷಿಕೋತ್ಸವ ಹಾಗೂ ಮಹಾಸಭೆ.
ಆಗಮಿಸಿದೆ. ಈಗಾಗಲೇ ಬೇರೆ ಒಂದು ಎರಡು ಕಾರ್ಯಕ್ರಮಗಳಲ್ಲಿ ನಾನು ಮತ್ತು ಪ್ರದೀಪಣ್ಣನೊಟ್ಟಿಗೆ ಜೊತೆಯಲ್ಲಿದ್ದು, ಅಲ್ಲಿಂದ ಬರುವಾಗ ಒಟ್ಟಿಗೆ ಹೋಗಿ ಬರುವ ಆ- ಆ ರೀತಿಯಲ್ಲಿ ನಾನು ನಾನು ಕೂಡ ಇಲ್ಲಿ ಸೇರಬೇಕಾಗಿ ಬಂತು. ಆ, ಈಗಾಗಲೇ.
ಆರು ಜನ ಸದಸ್ಯರಿದ್ದು ಒಗ್ಗಟ್ಟಿನಿಂದ ಇದುವರೆಗೂ ಇದ್ದೇವೆ, ಮುಂದೆಯೂ ಇರುತ್ತೇವೆ ಎಂದು ಹೇಳುತ್ತಾ, ನಮ್ಮ ಸಂಘ ಯಾವಾಗಲೂ ಮುಂದುವರಿಯುತ್ತಾ ನೀರಿನಂತೆ ಇರದೆ ಸದಾ ಹರಿಯುವ ನೀರಿನಂತೆ ಇರಬೇಕೆಂದು ಹೇಳುತ್ತಾ ನನ್ನ ಈ ಮಾತನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇನೆ.
ಇಲ್ಲಿ ಅಲ್ಲಿ ಇಲ್ಲಿ ಇಟ್ಕೊಳ್ಳಿ.
ಕೂಡ್ಲು ಹಾಗೂ ಉಪಸ್ಥಿತ ಎಲ್ಲ ಮಹಿಳೆಯರಿಗೆ, ಅಕ್ಕ, ತಮ್ಮ, ತಮ್ಮ ತಂಗಿಯಂದಿರಿಗೆ ಎಲ್ಲರಿಗೂ ನನ್ನ ವಿನಯ.
ಎಲ್ಲ ಸಮಾಜ ಬಾಂಧವರಿಗೆ ನಮಸ್ಕಾರಗಳು. ಪ್ರಾರಂಭದಲ್ಲಿ ವಿಘ್ನೇಶ್ವರನನ್ನು, ಭಿಕ್ಷು ಲಕ್ಷ್ಮಣಾನಂದ ಸ್ವಾಮೀಜಿಯವರನ್ನು ಸಾಂಸ್ಕೃತಿಕ ಕಾರ್ಯ ಕಾರ್ಯಕ್ರಮ ನಮ್ಮಿ ಸಂಘದ
ಬಟಾಟೆ ಅಂಬಡೆ ಮಾಡಿದ್ರು, ನಿಜವಾಗಿ ಸೂಪರ್ ಆಗಿತ್ತು. ಅದಕ್ಕೆ ಅವ್ರು ಸರಿಯಾಗಿ ತೀರ್ಮಾನ ತೀರ್ಪು ಕೊಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ ಅವರ
ಹರೀಶ್ ಕುಮಾರ್, ಭಾರತಿ ಜಗದೀಶ್, ಕಾರ್ಯದರ್ಶಿಯಾಗಿ ವೆಂಕಟೇಶ್ ಜೊತೆ.
ಹಾಗೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಸ್ಥಾಪಕ ಸಂಘದ ಕಾರ್ಯದರ್ಶಿಯಾಗಿ ಸುಮಾರು ನಿಮ್ಮೆಲ್ಲರ ಸಹಕಾರ ಇದ್ದರೂ ಕೂಡ ಅದು ನೆರವೇರಬಹುದು. ಜೊತೆಗೆ ನಮ್ಮ ನನ್ನ
ನೆನೆಸುತ್ತಾ ಇವತ್ತು ನಮ್ಮ ರಾಮರಾಜ ಕ್ಷತ್ರಿಯ ಕೋಟೆಯ ಅನಂಗೂರು ಸಂಘ ಹಾಗೂ ನಮ್ಮ ಲಕ್ಷ್ಮಣನ ಸರಸ್ವತಿ ಭಜನಾ ಸಂಘದ ಹದಿನಾಲ್ಕನೇ ವಾರ್ಷಿಕ ಹಾಗೂ ಮಹಾಸಭೆ ನಡೆಯಿತು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank for watching. Bye.